ಇವತ್ತಿನ ದಿವಸ ಹುಣಸೂರು ಗ್ರಾಮದಲ್ಲಿ ವಾಸವಾಗಿರುವಂಥ ಶಿವಣ್ಣೇಗೌಡರು ಮತ್ತು ರತ್ನಮ್ಮನವರ ಮಗನಾದಂಥ ಶ್ರೀನಿವಾಸ್ ಮತ್ತು ಶಿಲ್ಪಾರವರ ಮನೆಯಲ್ಲಿ ಬಾಲಕರಾದ ನಾವುಗಳು, ಅಂದರೆ ಮಲೆ ಮಹದೇಶ್ವರ ಸ್ವಾಮಿ ಕಲಾ ತಂಡ ಕಣಗಾಲು ಆದ ನಾವುಗಳು ಇಂದು ರಾಜ ವಿಕ್ರಮ ವಿಜಯ ಅಥವಾ ಶನಿ ಪ್ರಭಾವ ಎಂಬ ಸುಂದರ ಪೌರಾಣಿಕ ಕಥಾ ಭಾಗವನ್ನು ಇಂದು ಮಾಡುತ್ತಿದ್ದೇವೆ. ಆದ್ದರಿಂದ ಭಗವಂತನು ಮನೆಗೆ ಸಿರಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡೋಣ. ಮನೆ ದೇವರಾದಂಥ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮನೆಗೆ ಸಿರಿ ಸುಖ ಸಂಪತ್ತು ಅಷ್ಟ ಐಶ್ವರ್ಯವನ್ನು ಕೊಟ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಮನೆದೇವರ ಆಶೀರ್ವಾದದೊಂದಿಗೆ ಇಂದು ಭಗವಂತನ ನಾಮಸ್ಮರಣೆಯನ್ನು ಪ್ರಾರಂಭ ಮಾಡೋಣ. ಹಾಕೊಳ್ಳಿ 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 ಹಾಕೊಳ್ಳಿ. ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ, ನಮೋ ನಮೋ ಶನಿದೇವ, ಓಂ ನಮೋ ನಮೋ ಶನಿದೇವ, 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 ನಮೋ ನಮೋ ಶನಿದೇವ. ಸೂರ್ಯ ಪುತ್ರನೆ ನಮೋ ನಮೋ, ಛಾಯಾ ಕುವರನೆ ನಮೋ ನಮೋ, ಸೂರ್ಯ ಪುತ್ರನೆ ನಮೋ ನಮೋ, ಛಾಯಾ ಕುವರನೆ ನಮೋ ನಮೋ. ಗಗನ ಮಾರ್ಗದಲ್ಲಿ ಚಲಿಸೋ ದೇವ ನೀಲವರ್ಣನೇ ನಮೋ ನಮೋ. ಗಗನ ಮಾರ್ಗದಲ್ಲಿ ಚಲಿಸೋ ನೀಲವರ್ಣನೇ ನಮೋ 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 ಶನಿದೇವ, ಓಂ ನಮೋ ನಮೋ ಶನಿದೇವ. ನಮೋ. ಛಾಯಾ ಪುತ್ರನೆ ನಮೋ ನಮೋ, ಸೂರ್ಯ ಕುವರನೆ ನಮೋ ನಮೋ.